ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ 5ನೇ ವರ್ಷದ ಆಡಳಿತ ಮಂಡಳಿಯ ಚುನಾವಣೆಯ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ನಯಾಜ್ ಪಾಷಾ ಮಾತನಾಡಿ, ಕೃಷ್ಣರಾಜಪೇಟೆ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ 5ನೇ ವರ್ಷದ ಆಡಳಿತ ಮಂಡಳಿಯ ಚುನಾವಣೆ ದಿನಾಂಕ 8/2/2025ನೇ ಶನಿವಾರ ನಡೆಯಲಿರುವ ಆಡಳಿತ ಮಂಡಳಿಯ ಚುನಾವಣೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಮೊಹಮ್ಮದ್ ಸಲಾವುದ್ದೀನ್ ಸಾಲಗಾರರಲ್ಲದ ಸಾಮಾನ್ಯ ಕ್ಷೇತ್ರ 14ನೇ ವೃತ್ತದಿಂದ ಸ್ಪರ್ಧಿಸಿದ್ದು, ಕ್ರಮ ಸಂಖ್ಯೆ 6 ಟೆಲ್ಲರ್ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನ ನೀಡುವ ಮೂಲಕ ಜಯಶೀಲರನ್ನಾಗಿ ಮಾಡಿ ರೈತರ ಮತ್ತು ಜನಸಾಮಾನ್ಯರ ಸೇವೆ ಮಾಡೋದಕ್ಕೆ ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಪತ್ರಿಕಾಗೋಷ್ಠಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾಸೀರ್ ಪಾಷಾ, ಮೊಹಮ್ಮದ್ ಸಲಾವುದ್ದೀನ್, ಗಂಗಾಧರ್, ನಯಾಜ್ ಪಾಷಾ, ಪ್ರದೀಪ್, ಅವಿನಾಶ್, ಸೈಯದ್ ರೋಷನ್, ವಿನು, ಸಲ್ಮಾನ್, ವಾಜಿರ್, ಬಶೀರ್ ಭಾಗವಹಿಸಿದ್ರು.
ಸರಿಯಾದ ಅಭ್ಯರ್ಥಿ ನಿಂತಿದ್ದಾನೆ ಅಂತ ನಮ್ಮ ಅಭಿಪ್ರಾಯ. ಇದೇ 8/2/2025ರಂದು, ಇದೇ ತಿಂಗಳು, ಅಂದರೆ ಈ ಶನಿವಾರ ನಡೆಯುವ ಈ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಮೊಹಮ್ಮದ್ ಸಲಾವುದ್ದೀನ್ರವರು ಪ್ರತಿನಿಧಿಸಿದ್ದಾರೆ. ನಿಮ್ಮ ಪ್ರತಿನಿಧಿಯಾಗಿ, ಅಂದರೆ ಈ ನಮ್ಮ ತಾಲೂಕಿನ ರೈತ ಬಾಂಧವರ ಪ್ರತಿನಿಧಿಯಾಗಿ ನಾವು ಇವರನ್ನು ಕಣಕ್ಕಿಳಿಸಿದ್ದೀವಿ. ದಯವಿಟ್ಟು ಮೊಹಮ್ಮದ್ ಸಲಾದಾಗಿ ನಡ್ಕೊಳ್ತಾರೆ ಅನ್ನೋ ಅಭಿಪ್ರಾಯ ನಮ್ಮದಿದೆ. ಮತ್ತೊಮ್ಮೆ ಕೇಳ್ಕೊಳ್ತೀನಿ ಕಳಕಳಿಯಿಂದ, ದಯವಿಟ್ಟು ಅವರಿಗೆ ನಿಮ್ಮ ಅತ್ಯಮೂಲ್ಯವಾದ ಮತ ಕೊಟ್ಟು ಅವ್ರು ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಮೊಹಮ್ಮದ್ ಸಲಾವುದ್ದೀನ್. ನಾನು ಕ್ರಮ ಸಂಖ್ಯೆ 6 ಟಿಲ್ಲರ್ ಗುರುತು. ನಾನು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದ್ದೀನಿ. ಯಾವುದೇ ಆಮಿಷಕ್ಕೆ, ಯಾವುದೇ ಒತ್ತಡಕ್ಕೂ ಸಂಬಂಧಿಸಿದಂತೆ ನನ್ನ ಸ್ವಂತ ಬುದ್ಧಿಯಿಂದ ಹಾಗೂ ನನ್ನ ಎಲ್ಲ ಹುಡುಗರು ನನಗೆ ಸಪೋರ್ಟ್ ಮಾಡೋದ್ರಿಂದ ನಾನು ನಾಮಿನೇಷನ್ ಫೈಲ್ ಮಾಡಿ ಇವತ್ತು ಕಣದಲ್ಲಿದ್ದೀನಿ. ನನಗೆ ಟಿಲ್ಲರ್ ಗುರುತಿಗೆ ಕ್ರಮ ಸಂಖ್ಯೆ 6 ನನಗೆ ಮತ ಕೊಡಿ, ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ.